ನಮಸ್ತೆ ಸ್ನೇಹಿತರೆ, Peepaltv ಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸಂಘ ಸೇರಿ ಸನ್ಯಾಸಿ ಕೆಟ್ಟ ಅಂತ ಒಂದು ಗಾದೆ ಮಾತಿದೆ, ತುಂಬ ಜನ ಬಳಸ್ತಾರೆ ಅದನ್ನು. ಬಹುಶಃ ಮೋದಿ ಅನ್ನೋ ಒಂದು ಈ ಒಂದು ಚಿಣಿಮಿಣಿ ಸನ್ಯಾಸಿ ಅಥವಾ ಮಾಜಿ ಸನ್ಯಾಸಿ ಸಂಘ ಸೇರಿದ ಮೇಲೆ ಕೆಟ್ಟಿರಬೇಕು ಅಥವಾ ಕೆಟ್ಟ ಮೇಲೆ ಸಂಘವನ್ನು ಸೇರಿರಬೇಕು. ಆ ರೀತಿ ಇದೆ ಈತನ ಭಾಷೆ ಮತ್ತು ಆ್ಯಟಿಟ್ಯೂಡು. I mean Modi ಸಾಹೇಬ್ರ ಒಂದು ಹಾವಭಾವ ಅಂತೀವಲ್ಲ, ಅವೆಲ್ಲವೂ ಸಹ. ಇದೊಂದು ಸಣ್ಣ ಕ್ಲಿಪ್ ಇದೆ, ನೋಡ್ಕೊಬನ್ನಿ, ಮುಂದೆ ಮಾತನಾಡೋಣ.
आरजेडी ने कांग्रेस की कान कनपट्टी पर कट्टा रखकर सीएम पद चोरी कर लिया।
ನೋಡಿದ್ರಲ್ಲ ಸ್ನೇಹಿತರೆ, ಸ ಏನು ಮೋದಿ ಸಾಹೇಬ್ರ ಹಾವ ಭಾವ ಭಾಷೆ ಬಳಕೆ ಯಾವ ಲೆವೆಲ್ಗೆ ಇದೆ ಅಂತ. ಅಲ್ರಿ, ಮೂರು ಸಾರಿ ಪಿ ಎಂ ಆಗಿರುವಂಥ ಮನುಷ್ಯ ವಿರೋಧ ಪಕ್ಷಗಳನ್ನು ಟೀಕಿಸುವಾಗ ಕನಿಷ್ಠ ಸಭ್ಯ ಭಾಷೆಯನ್ನು ಬಳಸಬೇಕು, ಸಭ್ಯವಾದ ಒಂದು ಹಾವಭಾವದಿಂದ ವರ್ತಿಸಬೇಕು ಅನ್ನೋ ಸಣ್ಣ ಮಿನಿಮಮ್ ಕಾಮನ್ ಸೆನ್ಸ್ ಬೇಡವಾ ಈತನಿಗೆ? ಸಾವಿರಾರು ಜನ ಸಭೆಯಲ್ಲಿದ್ದಾರೆ, ಅದರಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ಚಿಕ್ಕ ಸಣ್ಣ ಪುಟ್ಟ ಮಕ್ಕಳಿದ್ದಾರೆ ಅನ್ನೋ ಪರಿಜ್ಞಾನ ಇರುವಂತಹ ವಿವೇಕ ಇಟ್ಕೊಂಡಿರುವಂಥ ಯಾವೊಬ್ಬ ವ್ಯಕ್ತಿಯೂ ಕೂಡ ಈ ರೀತಿ ಮಾತನಾಡೋದಕ್ಕೆ ಸಾಧ್ಯನಾ? ನೀವೇ ಜಸ್ಟ್ ಹೇಳಿ ಒಂದು ಸಾರಿ. ಬಿಹಾರದ ಬಿಹಾರದಲ್ಲಿ ನಿನ್ನೆ ನಡೆದಂಥ ಏನು ಚುನಾವಣಾ ಭಾಷಣದಲ್ಲಿ ಶ್ರೀಯುತ ಮಹಾನ್ ಮೋದಿಜಿಯವರು ಮಾಡಿದಂಥ ಭಾಷಣದ ಝಲಕಗಳಿವು. ಇದನ್ನು ಹಲವಾರು ಟಿ ವಿ ಮಾಧ್ಯಮಗಳೇನಿದ್ದಾವೆ, ಮೈನ್ ಸ್ಟ್ರೀಮ್ ಮೀಡಿಯಾಗಳು, ಬಿಹಾರದಲ್ಲಿ ಮೋದಿ ಅಬ್ಬರ, ಬಿಹಾರದಲ್ಲಿ ಗುಡುಗಿದ ಮೋದಿ, ಬ್ಲಾ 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 ಅಂತೆಲ್ಲ ಹೆಡ್ಡಿಂಗ್ಸನ್ನು ಕೊಟ್ಟು ಸುದ್ದಿಯನ್ನು ಮಾಡಿದ್ದೇ ಮಾಡಿದ್ದು. ಮಹಾತ್ಮ ಗಾಂಧೀಜಿನೇ ಹೇಳೋ ರೀತಿ ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಮಾತನಾಡಬಾರ್ದು ಅಂತಾನೆ ಸಾಹೇಬರು ಭಾಷಣದಲ್ಲಿ ಅವ್ರು ಬಳಸಿದಂತಹ ಏನು ಭಾಷೆ ಹಾವಭಾವಗಳನ್ನು ಬದಿಗಿಟ್ಟು ಏನಾದರೂ ನಾವು ನೋಡೋದಾದರೆ, ಉಳಿದಂತಹ ಮಾತುಗಳನ್ನು ಹೆಂಗೆ ಪುಂಗ್ಲಿ ಚಕ್ರವರ್ತಿ ಸೂಲಿಬೆಲೆ ಇದಾರಲ್ಲ, ಈತ ಇನ್ನೂ ರಸವತ್ತಾಗಿ ಹೇಳ್ತಿದ್ದ ಅಂತ ಹೇಳ್ಬೋದು. ಅಂಥ ಬಂಡಲ್ ಬಡಾಯಿ ಬೂಸಿ ಭಾಷಣ ನಿನ್ನೆ ಭಾಷಣ. ನಲವತ್ತೈದು ನಿಮಿಷಗಳ ಕಾಲ ಶ್ರೀಮಾನ್ ಮೋದಿಜಿಯವರು ಲೆ ತನ್ನ ಲೆಫ್ಟು ಮತ್ತು ರೈಟಲ್ಲಿ ಇದ್ದಂತಹ ಟೆಲಿಪ್ರಾಂಪ್ಟರ್ಗಳನ್ನು ನೋಡಿಕೊಂಡು ಪುಂಗದಂತಹ ಭಾಷಣಗಳ ತುಣುಕುಗಳನ್ನು ಹಾಗೇ ಒಂಚೂರು ಪೋಸ್ಟ್ ಮಾರ್ಟಮ್ ಮಾಡಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
भारत माता की, भारत माता की जय। मां काली, बखोरापुर वाली। हम मां आरण्य देवी के चरणों में प्रणाम करता नहीं।
ಪಾಪ ಈ ಶ್ರೀರಾಮನನ್ನೇ ಬಿಟ್ಬಿಟ್ರು ಮೋದಿ ಸಾಹೇಬರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಯೋಧ್ಯ ಲೋಕಸಭಾ ಕ್ಷೇತ್ರದಲ್ಲಿ ಯಾವಾಗ ಬಿ ಜೆ ಪಿ ಅನ್ನೋದು ಮಕಾಡೆ ಮಲಗುತ್ತೋ, ಬಿ ಜೆ ಪಿ ಮೋದಿ ಇಬ್ಬರೂ ಸೇರಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನಿಗೆ ಗೇಟ್ ಪಾಸನ್ನು ಕೊಟ್ಬಿಟ್ರು. ಹೋದ ಕಡೆಯಲ್ಲಿ ಬಂದ ಕಡೆಯಲ್ಲೆಲ್ಲ ಕೂಡ ಈಗ ಜೈ ಮಹಾಕಾಳಿ, ಜೈ ಜಗನ್ನಾಥ್, ಭಾರತ್ ಮಾತಾಕಿ ಜೈ ಅನ್ನುವಂತಹ ಘೋಷಣೆಗಳನ್ನು ಅಷ್ಟೇ ಇವರು ಕೂಗ್ತಾ ಇದ್ದಾರೆ. ಶ್ರೀರಾಮನ ಹೆಸರಾಗಲಿ ಆತನ ಆತನ ಒಂದು ಕುರುಹನ್ನು ಕೂಡ ಇವರು ಏನು ಮಾತನಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಶ್ರೀರಾಮನ ಹೆಸರ ಹೆಸರು ಹೇಳಿಲ್ಲ, ಎಲ್ಲಾದರೂ ಹೋಗ್ಲಿ ಅಂತ ಬಿಟ್ಟರೆ ಬಿಹಾರದಲ್ಲೇ ಹುಟ್ಟಿದಂಥ ಸೀತಾಮಾತೆಯ ಹೆಸರನ್ನಾದರೂ ಸಾಹೇಬರು ಪ್ರಸ್ತಾಪ ಮಾಡಬೇಕಿತ್ತಲ್ಲ. ಹೌದು ಸ್ನೇಹಿತರೆ, ಹಿಂದೂ ಪುರಾಣಗಳ ಪ್ರಕಾರ ಸೀತಾಮಾತೆ ಇವತ್ತಿನ ಬಿಹಾರದ ಸೀತಾಮರ್ಹಿ ಏನು ಜಿಲ್ಲೆಯಲ್ಲಿರುವಂಥ ಪುನೌರಾ ಗ್ರಾಮದಲ್ಲಿ ಜನಿಸಿದಂತಹ ಹೆಣ್ಣುಮಗಳು. ರಾಜ ಜನಕ ಏನಿರ್ತಾರೆ, ಆತ ಭೂಮಿಯನ್ನು ಉಳುಮೆ ಮಾಡ್ತಿದ್ದಾಗ ಮಣ್ಣಿನ ಪಾತ್ರೆಯಲ್ಲಿ ಸೀತಾಮಾತೆ ಮಗುವಿನ ಒಂದು ಸ್ವರೂಪದಲ್ಲಿ ಸಿಕ್ಕಿದ್ರು ಅನ್ನುವಂತಹ ಪ್ರತೀತಿ ಇದೆ. ಆ ರೀತಿ ಮಾತನಾಡ್ತಾರೆ. ಅದನ್ನಾದರೂ ಮೋದಿ ಸಾಹೇಬರು ಪ್ರಸ್ತಾಪ ಮಾಡಿದ್ದಿದ್ರೆ ಸಿಯಾರಾಮನ ಭಕ್ತರ ನೆಲೆ ವೀಡಾದಂತಹ ಏನು ಬಿಹಾರದ ಜನ ಆನಂದ ಪಡ್ತಾಯಿದ್ರು. ಹಾಗೇನೆ ಈ ಮೋದಿ ಸಾಹೇಬರು ವಿದೇಶಗಳಿಗೇನು ಟ್ರಿಪ್ಗಳೆಲ್ಲ ಹೋಗ್ತಾರಲ್ಲ, ಅಲ್ಲಿ ಹೋದಾಗಲೆಲ್ಲ ಕೂಡ ನಾನು ಬುದ್ಧನ ನಾಡಿಂದ ಬಂದಿದ್ದೀನಿ ಅಂತ ಹೇಳ್ತಾರೆ. ಆದರೆ ಬುದ್ಧ ಹುಟ್ಟಿದಂತಹ ನಾಡೇನಿದೆ ಬಿಹಾರದಲ್ಲಿ, ಅಲ್ಲಿ ನಿಂತ್ಕೊಂಡು ಭಾಷಣ ಪುಂಗುವಾಗ ಬುದ್ಧನ ಹೆಸರನ್ನಾಗಲಿ ಬುದ್ಧನ ನಡತೆಯನ್ನಾಗಲಿ ಒಂದೇ ಒಂದು ಸಣ್ಣ ಪದ ಕೂಡ ಅವರ ಬಾಯಲ್ಲಿ ಅವರ ನಾಲಿಗೆ ಮೇಲೆ ಆಡೋದಿಲ್ಲ. ಇದು ಮೋದಿಜಿಯವರ ಮಾತುಗಳು.
साथियों, बिहार देश के उन राज्यों में से है जहां सबसे अधिक युवा आबादी है, इसलिए एनडीए का बहुत जोर बिहार में शिक्षा और कौशल पर है। ये हमारे संकल्प पत्र से भी स्पष्ट होता है। हमारा संकल्प है कि बिहार का युवा, सुनिए दोस्तों, हमारा संकल्प है बिहार का युवा बिहार में ही काम करेगा, बिहार का नाम करेगा।
ಸುನಿಯೇ ದೋಸ್ತೋ, ಬಿಹಾರ್ ಕಾ ಯುವ ಬಿಹಾರ್ ಮೇ ಕಾಮ್ ಕರೇಗಾ, ಬಿಹಾರ್ ಕಾ ನಾಮ್ ಕರೇಗಾ ಅಂತ ಅಣ್ಣ ಹೆಂಗೆ ಪುಂಗಿದ್ರು ಅಂದರೆ ತೇಟ್ ಚಕ್ರವರ್ತಿ ಸೂಲಿಬೆಲೆಗೆ ಆತನಿಗೆ ನಾಚಿಕೆ ಆಗುವಷ್ಟು ಪುಂಗಿದ್ರು ದೋಸ್ತು. ಥೋ, ಅದನ್ನು ಹೇಳಲಿಕ್ಕೂ ಕೂಡ ನಮಗೊಂದು ರೀತಿ ಬೇಜಾರಾಗ್ತದೆ. ಏನೂ ಬೇಡ, ಜಸ್ಟ್ ನೀವು ಈ ಮೆಜೆಸ್ಟಿಕ್ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ಗಳಲ್ಲಿ ಬೆಳಗ್ಗೆ ಹೊತ್ತು ಒಂದು ಅರ್ಧ ಗಂಟೆ ಒಂದು ಒಂದು ಅರ್ಧ ಗಂಟೆ ನೀವು ನಿಂತ್ಕೊಂಡು ಉತ್ತರ ಭಾರತದಿಂದ ಏನು ನಮ್ಮ ಬೆಂಗಳೂರಿಗೆ ಬರ್ತಾ ಇರ್ತಕ್ಕಂಥ ಒಂದಷ್ಟು ರೈಲ್ಗಳನ್ನು ಗಮನಿಸಿ. ಅದರಲ್ಲಿ ಬರುವಂತಹ ಅರ್ಧಕ್ಕೂ ಹೆಚ್ಚು ಜನ ಏನಿದ್ದಾರೆ ಅವರು ಬಿಹಾರಿಗಳಾಗಿರ್ತಾರೆ, ಇಲ್ಲಾಂದರೆ ಯು ಪಿ ವಾಲಗಳೇ ಆಗಿರ್ತಾರೆ. ಇವರೇನು ಇಲ್ಲಿಗೆ ಬಂದು ಏನು ಬಿಸ್ನೆಸ್ ಮಾಡೋಕ್ಕೆ ಅಂತ ಬರ್ತಾರೆ ಅಂದ್ಕೊಂಡ್ರ? ನೆವರ್. ಈ ಗ್ರೇಟರ್ ಬೆಂಗಳೂರು ಅನ್ನುವಂಥ ನಮ್ಮ ಬೆಂಗಳೂರೇನಿದೆ ಅಲ್ಲಿ ಬಾರ್ಗಳಲ್ಲಿ, ಹೋಟೆಲ್ಗಳಲ್ಲಿ, ಬಾರ್ ಬಾರ್ ಶಾಪ್ಗಳಲ್ಲಿ, ಮತ್ತು ಒಂದಷ್ಟು ಕನ್ಸ್ಟ್ರಕ್ಷನ್ ಫೀಲ್ಡ್ಗಳಲ್ಲಿ, ಏನು ನಿರ್ಮಾಣ ಹಂತದಲ್ಲಿರುವಂಥ ಒಂದಷ್ಟು ಬಿಲ್ಡಿಂಗ್ಗಳಲ್ಲಿ, ಅವಂಥ ಕಟ್ಟಡಗಳಲ್ಲಿ, ಬ್ರಿಡ್ಜು, ಮೆಟ್ರೋ ಪ್ರಾಜೆಕ್ಟ್ಗಳು, ಇನ್ ಇಂಥ ಒಂದು ಕೆಲಸಗಳಲ್ಲಿ ದಿನಗೂಲಿ ಕೆಲಸ ಮಾಡೋಕ್ಕೆ ಅಂಥ ಜನ ಬರ್ತಾ ಇರ್ತಕ್ಕಂಥದ್ದು. ಅರೆ ಕೇವಲ ಬೆಂಗಳೂರೇ ಯಾಕೆ, ಇಡೀ ಕರ್ನಾಟಕದ, ಇಡೀ ಆಂಧ್ರ, ಏನು ದಕ್ಷಿಣ ಭಾರತ ಅಂತ ನಾವೇನು ಕಳ್ತೀವಿ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ, ಆ ಇಂತಹ ರಾಜ್ಯಗಳ ಯಾವ್ಯಾವ ಮೂಲೆಗೆ ಹೋಗಿ ನೋಡ್ತೀರಿ ಅಲ್ಲೆಲ್ಲವೂ ಕೂಡ ಈ ಒಂದು ಬಿಹಾರಿ ಬಾಬುಗಳು, ಯು ಪಿ ವಾಲಾಗಳು ಅನ್ನ ಹಂಚ್ಕೊಳ್ಳುವಂಥ ಕೆಲಸದಲ್ಲಿ ನಿರಂತರವಾಗಿ ತೊಡಗಿರ್ತಾರೆ. ಪಾಪದ ಜನ ಯಾವ ಮಟ್ಟಕ್ಕೆ ಅವರನ್ನು ನೋಡೋಕ್ಕೂ ಒಂದು ರೀತಿ ನಮಗೆ ಬೇಸರ ಆಗುತ್ತೆ. ಇತ್ತೀಚೆಗೆ ಒಬ್ಬ ಬಿಹಾರಿ ಸಿಕ್ಕಿದ್ದ ನಮ್ಮ ಒಂದು ಯಾವುದೋ ಒಂದು ಮೀಟಿಂಗಿಗೆ ಅಂತ ಹೋದಾಗ, ಹತ್ತು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ಕೊಂಡು ಇದ್ದಾನೆ. ಅವನಿಗೆ ಕನ್ನಡ ಬರೋದಿಲ್ಲ. ನಾನು ಒಂಚೂರು ಉಗಿದು ಆತನಿಗೆ ಕನ್ನಡ ಕಲಿ ಅಂತ ಹೇಳಿದೆ. ಅದಕ್ಕೂ ಮೊದಲು ಆತ ಒಂದು ಮಾತನ್ನು ಹೇಳ್ತಾನೆ, ಕನ್ನಡ ಕಲಿಯೋಕೆ ಅಂತ ಆತ ವಾರಕ್ಕೊಮ್ಮೆ ಕ್ಲಾಸ್ಗೆ ಹೋಗ್ತಿದ್ದೀನಿ ಅಂತಂದ. ಇಂಥ ಜನ ತುತ್ತು ಅನ್ನಕ್ಕೋಸ್ಕರ ದಕ್ಷಿಣ ರಾಜ್ಯಗಳನ್ನು ಅವಲಂಬಿಸಿರುವಂಥ ಸ್ಥಿತಿಗೆ ಈ ಒಂದು ಬಿ ಜೆ ಪಿ ತಂದಿಟ್ಟೂ ಕೂಡ ಹೀಗೆ ಬೂಸಿ ಬಿಡೋಕೆ ಮನಸ್ಸಾದರೂ ಹೇಗೆ ಬರುತ್ತೆ ಸ್ವಾಮಿ? ನಾಚಿಕೆ ಆಗಬೇಕಲ್ವ ನಿಮಗೆ ಒಂದು ಸ್ವಲ್ಪನಾದರೂ? ಹನ್ನೆರಡು ವರ್ಷಗಳಿಂದ ನೀವೇ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರದಲ್ಲಿ ಕೂತಿದ್ದೀರಿ, ಯು ಪಿಯಲ್ಲಿ ಅಧಿಕಾರದಲ್ಲಿ ಕೂಡ ಇದ್ದೀರಿ, ಬಿಹಾರದಲ್ಲೂ ಕೂಡ ಹೆಚ್ಚು ಕಡಿಮೆ ಇದಕ್ಕಿಂತ ಹೆಚ್ಚಿನ ಒಂದು ಟೈಮಲ್ಲಿ ಅಲ್ಲಿನ ಒಂದು ವಿವಿಧ ಪಕ್ಷಗಳೇನಿದ್ದಾವೆ ಅವುಗಳ ಜೊತೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸನ್ನು ಮಾಡಿಕೊಂಡು ಅಲ್ಲಿ ಕೂಡ ಅಧಿಕಾರದಲ್ಲಿದ್ದೀರಿ. ಹೀಗಿದ್ದು ಇಂಥ ಹಸಿ ಹಸಿ ಸುಳ್ಳುಗಳನ್ನು ಹೇಳೋದಕ್ಕೆ ಹೇಗಾದರೂ ಮನಸ್ಸು ಬಂತು ಮೋದಿಜಿಯವರೇ? ನಿಮ್ಮ ಭಾಷಣ ಕೇಳಿ ನೀವು ಓಟ್ ಹಾಕಿದಂತಹ ಯುವಜನಕ್ಕೆ ನೀವು ತೀಡೋದು ತಿರುಪತಿ ನಾಮ ಅಂತ ಅಲ್ಲಿನ ಏನು ಯಂಗ್ಸ್ಟರ್ಸ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ ಅಥವಾ ನೀವೇನಾದರೂ ಮತ್ತೆ ಮುಂದುವರೆದು ಹೇಳ್ತೀರಿ ಒಂದು ಕೋಟಿ ಉದ್ಯೋಗ ಅಂತ? ಸ್ವಾಮಿ, ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕರಿಂದಲೂ ನಿಮ್ಮ ಈ ಒಂದು ಮಾತುಗಳನ್ನು ಕೇಳಿ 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 ಈ ದೇಶದ ಈ ನಮ್ಮ ದೇಶದ ಯುವ ಜನತೆಗಳ ಒಂದು ಕಿವಿಗಳೇನಿದಾವೆ ಅವು ತೂತಾಗಿ ಹೋಗಿದ್ದಾವೆ. ಸಾಕು, ನಿಲ್ಲಿಸಿ.
साथियों, मोदी ने जम्मू कश्मीर से आर्टिकल तीन सौ सत्तर की दीवार गिराने की गारंटी दी थी। मैंने तीन सौ सत्तर हटाने की गारंटी दी थी ना? जरा बात जवाब दीजिए, मैंने तीन सौ सत्तर गिराने की गारंटी दी थी कि नहीं दी थी?
आजादी के बाद इतनी सरकारें आए, कोई गिरा पाया क्या? किसी ने गिराया क्या?
ಅಲ್ರಿ ಸ್ವಾಮಿ ಮೋದಿ ಮೋದಿಜಿಯವರೇ, ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೂ ಏನು ಸಂಬಂಧ ಅನ್ನೋಂಗೆ ಬಿಹಾರಕ್ಕೂ ಕಾಶ್ಮೀರಕ್ಕೂ ಏನು ಸಂಬಂಧ ಸ್ವಾಮಿ? ಬಿಹಾರದಲ್ಲಿ ಇರುವಂಥ ಮೀನುಗಾರರ ಪರಿಸ್ಥಿತಿ ಒಂದು ರೀತಿ ಅಪಾಯದಲ್ಲಿ ಇದೆ. ಬಿಹಾರದ ಜನತೆ ನಿರುದ್ಯೋಗದಿಂದ, ಹಸುವಿನಿಂದ, ಅನಕ್ಷರತೆಯಿಂದ ಮತ್ತು ಅಲ್ಲಿನ ಮಹಿಳೆಯರು, ಮಕ್ಕಳು ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ರಾಜ್ಯ ಹಸಿವು ಸೂಚ್ಯಂಕ, ನಾವೇನು ಸ್ಟೇಟ್ ಹಂಗರ್ ಇಂಡೆಕ್ಸ್ ಅಂತ ಕರಿತೀವಿ, ಅವುಗಳ ಪ್ರಕಾರ ಅದರ ಪ್ರಕಾರ ಬಿಹಾರವು ಮೂವತ್ತೈದು ಅಂಕಗಳೊಂದಿಗೆ ಅಲಾರ್ಮಿಂಗ್ ಅನ್ನುವಂತಹ ಒಂದು ಸ್ಟೇಜಲ್ಲಿ ಇದೆ. ಅತ್ ಅಂದರೆ ಅತ್ಯಂತ ಚಿಂತಾಜನಕದ ಸ್ಥಿತಿಯಲ್ಲಿ ಈ ಒಂದು ಬಿಹಾರ ಇರುವಂಥದ್ದು. ಜಾರ್ಖಂಡ್ ಮತ್ತು ಛತ್ತೀಸ್ಗಢಕ್ಕೆ ಒಂದು ಸಮಾನವಾಗಿ ಏನದು ಭಾರತದ ರಾಜ್ಯಗಳಲ್ಲಿ ಅತೀ ಕೆಟ್ಟ ಒಂದು ಸ್ಥಾನದಲ್ಲಿ ಇದೆ ಅಂತ ನೋಡೋದಾದರೆ ಅದು ಬಿಹಾರ. ಅದ್ರ ಕುರಿತು ಮಾತನಾಡಿ ಅಂತಂದರೆ ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಡಿಲೀಟ್ ಮಾಡಿದೆ ಅಂತ ಜಂಬ ಕೊಚ್ಕೊಳ್ಳೋ ಅಂಥ ಮಾತುಗಳು ಮಾತಾಡ್ತಿರಲ್ಲ, ಅದರಿಂದ ಬಿಹಾರಿಗಳಿಗೆ ಆದಂಥ ಲಾಭನಾದರೂ ಏನು? ಅಥವಾ ಈ ಜಮ್ಮು ಕಾಶ್ಮೀರದಲ್ಲಿ ಈ ಒಂದು ಬಿಹಾರಿಗಳಿಗೆ ಅವ್ರನ್ನ ಕರ್ಕೊಂಡೋಗಿ ಅಲ್ಲೇನಾದರೂ ಉದ್ಯೋಗ ಅಂತ ಏನಾದರೂ ಒಂದು ಅವಕಾಶಗಳನ್ನು ಮಾಡಿಕೊಟ್ರ? ಅಥವಾ ಒಂದೊಂದು ಎಕರೆ ಜಮೀನು ಏನಾದರೂ ಕೊಟ್ರ ನೀವು? ಅಲ್ಲಿರುವಂಥ ಆಪಲ್ ಖರ್ಜೂರಗಳಿಂದ ಬಿಹಾರಿ ಬಾಬುಗಳ ಹಸುವನ್ನು ನೀಗಿಸಿದ್ರ? ಹೇಳಿ ಸ್ವಾಮಿ ಹೇಳಿ. ಕಾಶ್ಮೀರ ತ್ರೀ ಸೆವೆಂಟಿಗೂ ಬಿಹಾರದ ಸರಮ ಏನು ಸಮಸ್ಯೆಗಳೇನಿದಾವೆ ಅವೆಲ್ಲವುಗಳ ಸರಮಾಲೆಗೂ ಎತ್ತಣೆಯಿಂದೆತ್ತ ಸಂಬಂಧ ಗುರುವೇ. ಒಂದಕ್ಕೊಂದು ಲಿಂಕ್ ಇಲ್ಲದೆ ಮಾತನಾಡ್ತಿರಲ್ಲ, ಕನಿಷ್ಠ ನಾಚಿಕೆ ಆಗಲ್ವಾ ನಿಮಗೆ?
हमने फिर से अपनी गारंटी पूरी करके दिखाई कि नहीं दिखाई? हमारी सेना ने जो कमाल किया उस पर आपको गर्व है कि नहीं है? ऑपरेशन सिंदूर से आपका माथा ऊंचा हुआ कि नहीं? ऑपरेशन सिंदूर से आपका सीना चौड़ा हुआ कि नहीं?
ಒಂದು ಕಡೆ ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನೂರಕ್ಕೂ ಹೆಚ್ಚು ಬಾರಿ ನಾನು ಇಂಡಿಯಾ ಪಾಕಿಸ್ತಾನದ ಯುದ್ಧ ನಿಲ್ಲಿಸಿದೆ ಅಂತ ಬೊಂಬಡ ಬಜಾಯಿಸ್ತಾ ಇದ್ದಾನೆ. ವಿದೇಶಿ ಮಾಧ್ಯಮಗಳು ಈ ಒಂದು ಯುದ್ಧದಿಂದ ಭಾರತ ಅನೇಕ ಯುದ್ಧ ವಿಮಾನಗಳನ್ನು ಕಳೆದುಕೊಂಡಿದೆ, it means loss ಆಗಿರುವಂಥದ್ದು ಇಂಡಿಯಾಗೆ ಅಂತ ಸುದ್ದಿಯನ್ನು ಹೊಡಿತಾ ಇದ್ದಾವೆ. ಈ ಸುದ್ದಿ ಕತೆ ಎಲ್ಲಾದರೂ ಹಾಳಾಗಿ ಹೋಗಲಿ ಅಂತ ಈ ಟ್ರಂಪ್ ನೂರಕ್ಕೂ ಹೆಚ್ಚು ಸಾರಿ ನಾನು ಇಂಡಿಯಾ ಪಾಕಿಸ್ತಾನ ಯುದ್ಧನ ನಿಲ್ಲಿಸಿದೆ ಅಂತ ಕೊಟ್ಟಂಥ ಹೇಳಿಕೆಯನ್ನು ಈ ಮೋದಿ ಸಾಹೇಬರು ಎಲ್ಲಾದರೂ ನಿರಾಕರಿಸಿರುವಂಥ ಉದಾಹರಣೆ ಇದೆಯಾ? ಇಲ್ಲವಲ್ಲ. ಎಲ್ಲೂ ಕೂಡ ಟ್ರಂಪ್ ಹೇಳಿಕೆಯನ್ನು ಹೇಳಿಕೆ ಆವತ್ತ ಕೊಟ್ಟಂಥ ಹೇಳಿಕೆ ವಿರುದ್ಧ ಒಂದೇ ಒಂದು ಮಾತನ್ನು ಕೂಡ ಹೇಳದೆ ಸುಮ್ಮನೆ ಹೀಗೆ ಮುಗ್ಧ ಜನರ ಮುಂದೆ ಬೂಸಿ ಹೊಡೆಯೋದು ಎಷ್ಟರ ಮಟ್ಟಿಗೆ ಸರಿ? ಕಡೆಯದಾಗಿ ಮೋದಿ ಸಾಹೇಬರು ಅವರ ಒಂದು ಭಾಷಣಗಳೇನಿದಾವೆ, ಆ ಭಾಷಣಗಳಲ್ಲಿ ರಾಹುಲ್ ಗಾಂಧಿಯನ್ನು ಆಡ್ಕೊಳ್ತಾರೆ. ಕಾಂಗ್ರೆಸ್ಗೂ ಪಾಕಿಸ್ತಾನಕ್ಕೂ ಲಿಂಕ್ ಇದೆ ಅಂತೇಳಿ ಮಾತನಾಡ್ತಾರೆ. ಬಿಹಾರದಲ್ಲಿ ಜಂಗಲ್ ರಾಜ್ ಇದೆ ಅಂತ ಭಾಷಣವನ್ನು ಬಿಗಿತಾರೆ.
ಹನ್ನೆರಡು ವರ್ಷಗಳಿಂದ ಇವರು ಅಧಿಕಾರದಲ್ಲಿ ಇದ್ದೀರಲ್ಲ, ಅಂದರೆ ಯಾರು ಬಿ ಜೆ ಪಿಯವರು, ಕಾಂಗ್ರೆಸ್ಗೂ ಪಾಕಿಸ್ತಾನಕ್ಕೂ ಇರುವಂಥ ಸಂಬಂಧವನ್ನು ಪ್ರೂವ್ ಮಾಡಿ ಸಾಕ್ಷಿಯನ್ನು ತೋರಿಸಿ ಇಡೀ ಕಾಂಗ್ರೆಸ್ಸನ್ನು ಜೈಲುಗಟ್ಟಬೋದಾಗಿತ್ತಲ್ಲ. ಸುಮ್ಮನೆ ಗಾಳಿಯಲ್ಲಿ ಗುಂಡನ್ನು ಯಾಕೆ ಹೊಡಿತೀರ ಸ್ವಾಮಿ? ನೀವು ಹಿಂಗೆ ಹೊಡೆದಂತಹ ಗುಂಡು ನಿಮ್ಮದೇ ಕಾರ್ಯಕರ್ತರಿಗೆ ಏನಾದರೂ ತಗುಲಿದ್ರೆ ಏನು ಮಾಡ್ತೀರಿ? Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.